ಇನ್ನು ಕೆಎಸ್ಆರ್ಟಿಸಿ ಬಸ್ ಪ್ರಯಾಣ ಇನ್ಮೇಲೆ ಪ್ರಯಾಣಿಕರ ಜೇಬು ಸುಡಲಿದೆ. ಯಾವ ಊರಿಗೆ ಎಷ್ಟು ಟಿಕೆಟ್ ದರ ಹೆಚ್ಚಳ ಆಗಿದೆ ಗೊತ್ತಾ? ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಇದೆಲ್ಲವನ್ನ ನೋಡೋಣ ದುಬಾರಿ ಪ್ರಯಾಣ ನ್ಯೂಸ್ ಟಾಪ್ 9ನಲ್ಲಿ.
ರಾಜ್ಯದ ಜನರಿಗೆ ಸರ್ಕಾರ ಬಿಗ್ ಶಾಕ್ ನೀಡಿದೆ. ಇಂದಿನಿಂದ ಸಾರಿಗೆ ನಿಗಮದ ಯಾವುದೇ ಬಸ್ ಹತ್ತಿದ್ರೂ ದರ ಏರಿಕೆ ಬಿಸಿ ತಟ್ಟಲಿದೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸೇರಿದಂತೆ 4 ನಿಗಮದ ಎಲ್ಲ ಬಸ್ಗಳ ಪ್ರಯಾಣ ದರ 15% ಏರಿಕೆಯಾಗಿದೆ. ಬಸ್ ಟಿಕೆಟ್ ದರ 100 ರೂಪಾಯಿಗೆ 15 ರೂಪಾಯಿ ಹೆಚ್ಚಾಗಿದ್ದು ಜನಾಕ್ರೋಶ ವ್ಯಕ್ತವಾಗಿದೆ.
ಲೇಡೀಸ್ಗೆ ಫ್ರೀ ಕೊಟ್ಟು ನಮಗೆ ನಮ್ಮ ಜೇಬು ಕತ್ತರಿ ಹಾಕ್ತಾ ಇದ್ದಾರೆ.
ಆದಾಯ ಇಲ್ಲ, ಖರ್ಚು ಮಾತ್ರ ಹೆಚ್ಚು.
ಬಸ್ ಟಿಕೆಟ್ ದರ ಏರಿಕೆಯಾಗಿದ್ರಿಂದ ಪ್ರಯಾಣಿಕರ ತಲೆ ಗಿರಗಿರ ಅಂತಿದೆ. 10 ವರ್ಷಗಳ ಬಳಿಕ ಸಾರಿಗೆ ಇಲಾಖೆ ಬಸ್ಗಳ ಮೇಲಿನ ಟಿಕೆಟ್ ದರ ಹೆಚ್ಚಿಸಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 15% ಏರಿಕೆಯಾಗಿದೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ, ಎನ್ಡಬ್ಲ್ಯೂಕೆಆರ್ಟಿಸಿ ಹಾಗೂ ಕೆಕೆಆರ್ಟಿಸಿ ಬಸ್ಗಳಲ್ಲಿ ಓಡಾಡಬೇಕಾದ್ರೆ ಮೊದಲಿಗಿಂತ ಹೆಚ್ಚು ಬೆಲೆಯನ್ನ ತೆರಬೇಕಾಗಿದೆ. ರಾಜ್ಯ ಸರ್ಕಾರ ಬಸ್ ಟಿಕೆಟ್ ದರ ಏರಿಸಿರೋದಕ್ಕೆ ಜನಾಕ್ರೋಶ ವ್ಯಕ್ತವಾಗಿದೆ. ಪರವಿರೋಧದ ನಡುವೆ ಸಾರಿಗೆ ಇಲಾಖೆ ಬಸ್ ಟಿಕೆಟ್ ದರ ಏರಿಕೆ ಮಾಡಿದೆ. ದುಬಾರಿ ದುನಿಯಾದಲ್ಲಿ ಬದುಕೋದೇ ಕಷ್ಟವಾಗಿದೆ. ಈಗ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ರೆ ಹೇಗೆ ಅಂತ ಜನರು ಕಿಡಿಕಾರಿದ್ರು.
ಬೆಲೆ ಏರಿಕೆನ ನಿಯಂತ್ರಣಕ್ಕೆ ತರಬೇಕೇ ವಿನಃ ಹೆಚ್ಚಿಸ್ಬಿಟ್ಟು ಇತ್ಲ ಕೊಡ್ತೀವಿ ಅತ್ಲ ಇಸ್ಕೊಂತೀವಿ ಅಂತ ಹೇಳಿದ್ರೆ ಯಾವ ಲೆಕ್ಕ ಸರ್ ಇದು?
ರಾಜಧಾನಿ ಬೆಂಗಳೂರಿನಿಂದ ವಿವಿಧ ಜಿಲ್ಲೆಗಳಿಗೆ, ಪ್ರಮುಖ ನಗರಗಳಿಗೆ ಪ್ರಯಾಣಿಕರು ಕೊಡಬೇಕಾದ ಹಣದ ಬಗ್ಗೆ ಉಲ್ಲೇಖ ಮಾಡಿದೆ. ಬೆಂಗಳೂರಿನಿಂದ ಕಲಬುರಗಿಗೆ ಈ ಮೊದಲು 706 ರೂಪಾಯಿ ಟಿಕೆಟ್ ಇತ್ತು. ಆದ್ರೆ ಈಗಿನ ದರ 805 ರೂಪಾಯಿಗೆ ಏರಿಕೆಯಾಗಿದೆ. ಬೆಂಗಳೂರಿನಿಂದ ಹಾವೇರಿಗೆ ಹೋಗೋ ಪ್ರಯಾಣಿಕರು ಈ ಮೊದಲು ಒಂದು ಟಿಕೆಟ್ಗೆ 360 ರೂಪಾಯಿ ಕೊಡ್ತಿದ್ರು. ಇನ್ಮುಂದೆ 474 ರೂಪಾಯಿ ನೀಡಬೇಕಾಗಿದೆ. ಬೆಂಗಳೂರಿನಿಂದ ಬೆಳಗಾವಿಗೆ 530 ರೂಪಾಯಿ ಇದ್ದ ಟಿಕೆಟ್ ದರವನ್ನ 697 ರೂಪಾಯಿಗೆ ಏರಿಕೆ ಮಾಡಿದೆ. ಹುಬ್ಬಳ್ಳಿಗೆ ಹೋಗೋ ಪ್ರಯಾಣಿಕರು 426 ರೂಪಾಯಿ ಬದಲಿಗೆ 563 ರೂಪಾಯಿ ನೀಡಬೇಕಾಗಿದೆ. ಮಂಗಳೂರಿಗೆ 367 ರೂಪಾಯಿ ಇದ್ದ ದರ 454 ರೂಪಾಯಿಗೆ ಪರಿಷ್ಕೃತಗೊಂಡಿದೆ. ಬೆಂಗಳೂರಿನಿಂದ ಶಿವಮೊಗ್ಗದ ಹಿಂದಿನ ಟಿಕೆಟ್ ದರ 288 ರೂಪಾಯಿ ಇತ್ತು. ಇದನ್ನ 356ಕ್ಕೆ ಪರಿಷ್ಕೃತಗೊಂಡಿದೆ. ಹಾಗೇನೆ 141 ರೂಪಾಯಿ ನೀಡ್ತಿದ್ದ ಮೈಸೂರಿನ ಪ್ರಯಾಣಿಕರು ಇಂದು ಮಧ್ಯರಾತ್ರಿಯಿಂದಲೇ 162 ರೂಪಾಯಿ ಕೊಟ್ಟು ಟಿಕೆಟ್ ಖರೀದಿಸಬೇಕಿದೆ. ಇತ್ತ ಉಡುಪಿ ಪ್ರಯಾಣಿಕರು 426 ರೂಪಾಯಿ ಬದಲಿಗೆ 516 ರೂಪಾಯಿ ನೀಡಬೇಕಿದೆ.
ಬಸ್ ದರ ಏರಿಕೆ ಆಗಿದ್ದರ ವಿರುದ್ಧ ಆಮ್ ಆದ್ಮಿ ಪಕ್ಷ ಸಿಡಿದೆದ್ದಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎತ್ತಿನ ಬಂಡಿಗಳೊಂದಿಗೆ ಆಪ್ ಕಾರ್ಯಕರ್ತರು ವಿನೂತನ ಪ್ರತಿಭಟನೆ ನಡೆಸಿದ್ದಾರೆ. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಸಿಡಿದೆದ್ರೆ ಹೂಗಳನ್ನ ಕೊಡೋ ಮೂಲಕ ವ್ಯಂಗ್ಯವಾಡಿದೆ. ರಾಜ್ಯದ ವಿವಿಧೆಡೆ ಕನ್ನಡ ಪರ ಸಂಘಟನೆಗಳು ಹೋರಾಟವನ್ನ ನಡೆಸಿದ್ದಾರೆ. ಬಸ್ ಟಿಕೆಟ್ ದರ ಏರಿಕೆ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದರ ಏರಿಕೆ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಶಕ್ತಿ ಯೋಜನೆಗೆ ಹಣ ಹೊಂದಿಸೋಕೆ ಆಗ್ತಿಲ್ಲವೆಂದು ಗುಡುಗಿದ್ದಾರೆ. ಈ ಆರೋಪಗಳಿಗೆ ಪ್ರತ್ಯುತ್ತರ ಕೊಟ್ಟ ರಾಮಲಿಂಗಾರೆಡ್ಡಿ ಶಕ್ತಿ ಯೋಜನೆಯಿಂದ ತೊಂದರೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಈ ಸರ್ಕಾರದ ಶಕ್ತಿ ಯೋಜನೆ ಹಣವನ್ನ ಹೊಂದಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ಪರಿಣಾಮ ಏನಪ್ಪಾ ಅಂತ ಹೇಳಿದ್ರೆ, ಪುರುಷರಿಗೆ ಅದರ ಹೊರೆ ಖಚಿತ ಅನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಇವತ್ತು ಬರೆ ಎಳಿತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ.
ಶಕ್ತಿ ಕಾರ್ಯ ಇದರಲ್ಲಿ 8,800 ಕೋಟಿ ಕೊಟ್ಟಿದ್ದಾರೆ ಸರ್ಕಾರ ನಮಗೆ. ಮಾತಾಡ್ತಿದ್ದಾರೆ BJPಯವರು, ಶಕ್ತಿಯಿಂದ ತೊಂದರೆ ಆಗೋಯ್ತು, ಶಕ್ತಿಯಿಂದ ತೊಂದರೆ ಆಗೋಯ್ತು ಅಂತ ಹೇಳ್ತಾರೆ.
ಎಲ್ಲಾ ದರವೂ ಏರಿಕೆಯಾಗಿದೆ ಅಂತ ಅಶೋಕ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಈ ಮಾತಿಗೆ ಕೆರಳಿದ ಸಚಿವ ಡಿ ಸುಧಾಕರ್ ಅಶೋಕ್ ಕಾಲದಲ್ಲಿ 40% ಬಸ್ ಟಿಕೆಟ್ ದರ ಹೆಚ್ಚಿಸಿದ್ರು ಅಂತ ಕಾಲೆಳೆದಿದ್ದಾರೆ.
ಪಾಪರಾಗಿ ಸರ್ಕಾರ ಹಣ ಇಲ್ಲದೆ ಎಲ್ಲ ತೆರಿಗೆಗಳನ್ನು ಜಾಸ್ತಿ ಮಾಡಿದ್ದಾರೆ. ಹಾಲಾಯಿತು, ಆಲ್ಕೋಹಾಲ್ ಆಯಿತು, ಕರೆಂಟು ಮುಟ್ಟಿದ್ರೆ ಶಾಕ್ ಹೊಡಿತೈತೆ ಈಗ, ಕರೆಂಟ್ ಆಯಿತು. ತೆರಿಗೆಯ ಭಾರವನ್ನು ಬೊಮ್ಮಾಯಿಯವ್ರು ಹಾಕಿಲ್ಲ, ಯಡಿಯೂರಪ್ಪನವ್ರು ಹಾಕಿಲ್ಲ. ಅದಕ್ಕೆ ನಾವು ಈ ತೆರಿಗೆಗಳನ್ನು 15% ಒಂದೇ ಸರಿ ಹಾಕ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಲಲ್ವ ನಿಮಗೆ?
ಈಗ ರಾಮಲಿಂಗಾರೆಡ್ಡಿ ಅವರು ಬಹಳ ಸ್ಪಷ್ಟವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 48% ಅಶೋಕ್ ಸಾರಿಗೆ ಸಚಿವ ಇದ್ದಾಗ ಮಾಡಿದ್ದಾರೆ ಅಂತ.